ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ದೀಪದ ಬತ್ತಿ ಪೂರ್ತಿ ಸುಟ್ಟು ಹೋದರೆ ಏನು ಅರ್ಥ ಅಥವಾ ಅರ್ಧ ಹುರಿದು ಹಾಗೆ ಹೋದರೆ ಏನು ಅರ್ಥ ಅನ್ನೋದನ್ನು ತಿಳಿದುಕೊಳ್ಳೋಣ. ಕೆಲವರು ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಹೋದರೆ ತುಂಬ ಭಯಭೀತರಾಗ್ಬಿಡ್ತಾರೆ, ಏನೋ ಅಪಶಕನವೇನೋ ಅಂತ ಅಂದ್ಕೊಂಡ್ಬಿಡ್ತಾರೆ. ಹಾಗಾಗಿ ಅವರಿಗಾಗಿ ಈ ವಿಡಿಯೋವನ್ನು ನಾನು ತಿಳಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ದೀಪ ಪ್ರಾಣದ ಪ್ರತೀಕ, ಜೀವಾತ್ಮಕ್ಕೆ ಮಾತ್ರ ಅಲ್ಲ, ಪರಮಾತ್ಮನಿಗೆ ಪ್ರತಿರೂಪ. ಅದಕ್ಕೆ ದೇವರಿಗೆ ನಾವು ಪೂಜೆ ಮಾಡುವ ಮೊದಲು ದೀಪ ಬೆಳಗಿಸ್ತೀವಿ. ಈ ರೀತಿ ದೀಪ ಬೆಳಗಿಸೋದನ್ನು ದೀಪಾರಾಧನೆ ಅಂತಾರೆ. ದೀಪ ಪರಬ್ರಹ್ಮ ಸ್ವರೂಪ. ದೇವರನ್ನ ಆರಾಧಿಸುವ ಮುನ್ನ ಆ ದೇವರ ಪ್ರತಿರೂಪವಾದ ದೀಪವನ್ನು ಆರಾಧಿಸ್ತೀವಿ. ದೀಪ ದೇವತೆಗಳಲ್ಲಿ ಮುಖ್ಯವಾದ ಅಗ್ನಿ. ಅಗ್ನಿಯಲ್ಲಿ ಸಕಲ ದೇವತೆಗಳಿರುತ್ತಾರೆ. ಈ ಅಗ್ನಿಗೆ ಸಕಲ ಪಾಪ ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿರುವಂಥ ಪ್ರತಿಕೂಲ ಶಕ್ತಿಯನ್ನು ತೊಲಗಿಸಲು ಸಹಾಯಕವಾಗುತ್ತದೆ. ಇನ್ನು ದೀಪವಿಲ್ಲದ ಮನೆಯನ್ನು ಪ್ರಾಣವಿಲ್ಲದ ಶರೀರಕ್ಕೆ ಹೋಲಿಸಲಾಗಿದೆ. ದೀಪವೆಂದರೆ ಬೆಳಕು, ಕಾಂತಿ, ಜ್ಞಾನ, ಆಶಾ, ಪ್ರಾಣ. ಯಾವ ಕೆಲಸವನ್ನು ನಾವು ಪ್ರಾರಂಭಿಸಬೇಕಾದರೂ ಕೂಡ ಮೊದಲು ದೀಪವನ್ನು ಬೆಳಗಿಸಿ ಪ್ರಾರಂಭಿಸ್ತೇವೆ. ದೀಪದ ಬೆಳಕನ್ನು ಸರಿಯಾಗಿ ಗಮನಿಸಿದರೆ ನೀಲಿ, ಹಳದಿ, ಕೆಂಪು ಬಣ್ಣದಲ್ಲಿ ಕಾಣಿಸ್ತದೆ. ಈ ಮೂರು ಬಣ್ಣ ಸತ್ವ, ರಜ, ಸಮ ಗುಣಗಳಿಗೆ ಪ್ರತೀಕವಾಗಿದೆ ಎಂದು ನಮಗೆ ವೇದಗಳಲ್ಲಿ ತಿಳಿಸ್ಕೊಡ್ತಾರೆ. ಈ ಮೂರು ಗುಣಗಳು ಜಗತ್ತನ್ನು ಪಾಲಿಸುವಂತಹ ಲಕ್ಷ್ಮಿ, ಪಾರ್ವತಿ, ಸರಸ್ವತಿಯ ಗುಣಗಳೆಂದು ಪುರಾಣಗಳು ತಿಳಿಸ್ತವೆ. ಅದಕ್ಕೆ ಹಿಂದೂಗಳು ಪ್ರತಿದಿನ ದೀಪಾರಾಧನೆಯನ್ನು ಮಾಡ್ತಾರೆ. ಹೆಣ್ಣು ಮಕ್ಕಳು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಮತ್ತು ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗಿಸ್ತಾರೆ. ಇನ್ನು ಪವಿತ್ರ ಮಾಸಗಳಲ್ಲಿ ಸೂರ್ಯೋದಯಕ್ಕೂ ಮುನ್ನ ಎದ್ದು ತಣ್ಣೀರು ಸ್ನಾನ ಮಾಡಿ ದೀಪ ಬೆಳಗಿಸ್ತಾರೆ. ಅಂತಹ ಪ್ರಾಮುಖ್ಯತೆ ದೀಪಗಳಿಗಿದೆ. ಕೆಲವು ಸಂದರ್ಭಗಳಲ್ಲಿ ದೀಪವನ್ನು ಬೆಳಗಿಸಿದ ನಂತರ ಬತ್ತಿ ಪೂರ್ತಿಯಾಗಿ ಸುಟ್ಟು ಕರಕಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಕೆಲವು ಮಂದಿ ಚಿಂತೆಗೀಡಾಗ್ಬಿಡ್ತಾರೆ, ಏನೋ ಅಸಂಭವ ಜರುಗುತ್ತದೆಂದು ಭಯಪಡ್ತಾರೆ. ಹಾಗಾದರೆ ಇದು ನಿಜವಾ? ಈ ರೀತಿ ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಕರಕಲಾದರೆ ಏನು ಜರುಗ್ತದೆ ಮತ್ತು ಮಧ್ಯದಲ್ಲಿ ದೀಪ ಹಾರಿ ಹೋದರೆ ಏನು ಅರ್ಥ ಎಂಬ ವಿಷಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೀಪದಲ್ಲಿರುವ ಎಣ್ಣೆ ನಮ್ಮಲ್ಲಿರುವ ಅನೇಕ ದುರ್ಗುಣದ ಸಂಕೇತ. ಅದರಲ್ಲಿರುವ ಬತ್ತಿ ನಮ್ಮಲ್ಲಿರುವ ಅಜ್ಞಾನದ ಪ್ರತೀಕ. ಯಾವಾಗ ನಾವು ಭಕ್ತಿ ಭಾವದಿಂದ ನಮ್ಮಲ್ಲಿರುವ ದೀಪವನ್ನು ಬೆಳಗಿಸ್ತೇವೋ ನಿಧಾನವಾಗಿ ನಮ್ಮಲ್ಲಿರುವಂಥ ಅಜ್ಞಾನ ದಹಿಸುತ್ತದೆ, ಕೆಟ್ಟ ಗುಣಗಳೆಲ್ಲ ಮಾಯವಾಗುತ್ತದೆಂದು ನಿಗೂಢವಾಗಿ ಹೇಳುತ್ತದೆ ದೀಪ. ಅದಕ್ಕೆ ದೀಪವನ್ನು ಜ್ಞಾನಕ್ಕೆ, ಶಕ್ತಿಗೆ, ಕಾಂತಿಗೆ ಸಂಕೇತವಾಗಿ ಭಾವಿಸಲಾಗುತ್ತೆ. ದೀಪದ ಬೆಳಕು ವ್ಯಕ್ತಿಯ ಅಜ್ಞಾನವನ್ನು, ನಿರ್ಲಕ್ಷ್ಯವನ್ನು ಹೋಗಲಾಡಿಸುತ್ತದೆ. ಇದರಿಂದ ನಮ್ಮ ಕೆಲಸಗಳು ಅಡೆತಡೆ ಇಲ್ಲದಂತೆ ನಿರ್ವಿಘ್ನವಾಗಿ ನೆರವೇರುತ್ತದೆ. ಅಷ್ಟೇ ಅಲ್ಲದೆ ದೀಪ ಬೆಳಗಿಸಿದರೆ ಹೇಗೆ ಮನೆಯೆಲ್ಲ ಕಾಂತಿಯಿಂದ ತುಂಬಿರುತ್ತದೆಯೋ ಹಾಗೆ ದೀಪದ ಬೆಳಕು ಸಮಸ್ತ ಬಾಧೆಗಳಿಂದ ನಮಗೆ ವಿಮುಕ್ತಿ ತಂದುಕೊಡುತ್ತೆ ಎಂಬ ನಂಬಿಕೆ. ದೀಪವನ್ನು ಬೆಳಗಿಸುವುದು ಮಾತ್ರವೇ ಮುಖ್ಯವಲ್ಲ, ಯಾವ ಎಣ್ಣೆಯಿಂದ ಬೆಳಗಿಸುತ್ತಿದ್ದೇವೆ ಎಂದು ಪರಿಶೀಲಿಸಬೇಕು ಎಂದು ಶಾಸ್ತ್ರಗಳು ಹೇಳ್ತವೆ. ಈ ಮುಖಾಂತರ ಕೂಡ ನಮಗೆ ಯಾವ ರೀತಿ ಫಲಿತಾಂಶ ದೊರಕುತ್ತದೆಂದು ಪುರಾಣಗಳು ತಿಳಿಸ್ತವೆ. ದೀಪಕ್ಕೆ ಹಸುವಿನ ತುಪ್ಪ ಉಪಯೋಗಿಸಿದರೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲದೆ ಅಗಾಧ ಆರೋಗ್ಯ ಪ್ರಶಾಂತತೆ ಲಭಿಸುತ್ತದೆ. ಎಳ್ಳೆಣ್ಣೆಯಿಂದ ಮಾಡಿದ ದೀಪಾರಾಧನೆಯಿಂದ ನಮ್ಮನ್ನು ವೇದನೆಗೀಡು ಮಾಡುವ ಸಮಸ್ಯೆಗಳು, ಕೆಟ್ಟ ಶಕ್ತಿಗಳ ಪ್ರಭಾವಗಳು, ನಮಗೆ ಎದುರಾಗುವ ಕಷ್ಟಗಳು ತೊಲಗಿ ಹೋಗುತ್ತವೆ. ಅದಕ್ಕೆ ಶನಿಗ್ರಹ ಶಾಂತಿಗೆ ಪ್ರಯತ್ನಿಸುವವರು ಎಳ್ಳೆಣ್ಣೆಯನ್ನು ಉಪಯೋಗಿಸುತ್ತಾರೆ. ಕೀರ್ತಿ ಪ್ರತಿಷ್ಠೆ ಹೊಂದಬೇಕು ಎಂದುಕೊಳ್ಳುವವರು ತಮ್ಮ ಇಷ್ಟ ದೈವಕ್ಕೆ ಹರಳೆಣ್ಣೆಯಿಂದ ದೀಪಾರಾಧನೆಯನ್ನು ಮಾಡ್ತಾರೆ. ಮನೆಯಲ್ಲಿರುವ ದುಷ್ಟಶಕ್ತಿ ತೊಲಗಿಸಿ ಶಾಂತಿ ನೆಮ್ಮದಿ ನೆಲೆಯೂರಬೇಕೆಂದರೆ ಪಂಚದೀಪದ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಈ ದೀಪಾರಾಧನೆ ನಮ್ಮಲ್ಲಿರುವ ಕೆಟ್ಟ ಆಲೋಚನೆಯನ್ನು ದೂರ ಮಾಡುವುದಷ್ಟೇ ಅಲ್ಲದೆ ಅನಾರೋಗ್ಯ, ಬಡತನವನ್ನು ದೂರ ಮಾಡುತ್ತದೆಂದು ಹಿರಿಯರು ಹೇಳುತ್ತಾರೆ. ಈ ಎಣ್ಣೆಯನ್ನು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ, ಸಾಸಿವೆ ಎಣ್ಣೆಯನ್ನು ಸೇರಿಸಿ ತಯಾರು ಮಾಡುತ್ತಾರೆ. ದೀಪವನ್ನು ಬೆಳಗಿಸುವುದೇ ಮುಖ್ಯವಲ್ಲ, ಎಷ್ಟು ಬತ್ತಿಗಳನ್ನು ಉಪಯೋಗಿಸುತ್ತೇವೆ ಎನ್ನುವುದನ್ನು ಪರಿಶೀಲಿಸಿಕೊಳ್ಳಬೇಕು. ಯಾಕಂದರೆ ಈ ಬತ್ತಿಗಳು ಆಧಾರವಾಗಿ ನಾವು ಪಡೆದುಕೊಳ್ಳುವ ಫಲಿತಾಂಶ ಇರುತ್ತೆ. ಒಂದು ಬತ್ತಿಯಿಂದ ದೀಪ ಬೆಳಗಿಸುವವರಿಗೆ ವಿಜಯ ಸಿಗುತ್ತದೆ. 2 ಬತ್ತಿ ದೀಪ ಬೆಳಗಿಸುವ ಮನೆಯಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಇರುತ್ತದೆ, ಶಾಂತಿ ನೆಲೆಯೂರುತ್ತೆ. ಸಂತಾನ ಪ್ರಾಪ್ತಿ ದೊರಕಬೇಕೆಂದರೆ 3 ಬತ್ತಿಯಿಂದ ದೈವವನ್ನು ಆರಾಧಿಸಬೇಕು. 4 ಬತ್ತಿಯಿಂದ ಮಾಡುವ ದೀಪಾರಾಧನೆಯಿಂದ ಬಡತನ ದೂರವಾಗುತ್ತದೆ. ಸಂಪತ್ತು ಸಿದ್ಧಿಸಬೇಕೆಂದರೆ 5 ಬತ್ತಿಗಳ ದೀಪಾರಾಧನೆ ಮಾಡುವುದು ಶ್ರೇಷ್ಠ. 6 ಬತ್ತಿಯ ದೀಪಾರಾಧನೆ ವಿದ್ಯೆಯನ್ನು ಪ್ರಾಪ್ತಿಸುತ್ತದೆ. ಹಾಗೆ ದೀಪಾರಾಧನೆ ಹೇಗೆ ಮಾಡಿದರೂ ಸರಿ, ಸ್ವಚ್ಛವಾದ ಮನಸ್ಸಿನಿಂದ ಸಂಪೂರ್ಣ ಭಕ್ತಿಯಿಂದ ದೇವರಿಗೆ ನಮ್ಮನ್ನು ಅರ್ಪಿಸಿಕೊಳ್ಳುವ ಮುಖಾಂತರ ನಾವು ದೀಪಾರಾಧನೆ ಮಾಡೋದು ಎಲ್ಲದಕ್ಕಿಂತ ಮುಖ್ಯವಾದದ್ದು ಎಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಿಂದೂ ಧರ್ಮದಲ್ಲಿ ದೀಪಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ದೀಪ ಬೆಳಗಿಸದೆ ಯಾವುದೇ ಪೂಜೆ ಪ್ರಾರಂಭವಾಗುವುದಿಲ್ಲ. ಅದಕ್ಕೆ ಇದನ್ನು ಬಹಳ ಪವಿತ್ರವಾದದ್ದೆಂದು ಭಾವಿಸುತ್ತಾರೆ. ದೀಪ ಅಗ್ನಿಯ ಸಂಕೇತ. ಅಗ್ನಿಗೆ ಶುದ್ಧಿ ಮಾಡುವ ಶಕ್ತಿ ಇದೆ. ಅದಕ್ಕೆ ಇದನ್ನು ಪವಿತ್ರವಾಗಿ ಭಾವಿಸ್ತಾರೆ ಮತ್ತು ಪೂಜಿಸ್ತಾರೆ. ಇಂದು ಸಂಪ್ರದಾಯದ ಪ್ರಕಾರ ದೀಪ ಬೆಳಗಿಸದೆ ಯಾವುದೇ ಪೂಜೆ ಪೂರ್ತಿಯಾಗುವುದಿಲ್ಲ. ದೀಪ ಬೆಳಗಿಸುವುದರಿಂದ ಸಕಲ ದೇವತೆಗಳು ಕೂಡ ಪ್ರಸನ್ನರಾಗಿರುತ್ತಾರೆ. ಮನೆಗೆ ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಸುಖ, ಸಂತೋಷ, ಶಾಂತಿ, ಸೌಭಾಗ್ಯ ಲಭಿಸ್ತದೆ. ದೀಪ ಪೂರ್ತಿ ಉರಿದು ಸುಟ್ಟು ಹೋದರೆ ಯಾವ ಸಂಕೇತ ಬರುತ್ತದೆ ಈಗ ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿ ದೀಪ ಬೆಳಗಿಸಿದಾಗ ಆ ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಹೋದರೆ ಅಥವಾ ಆರಿ ಹೋದರೆ ಆ ಒಂದು ವ್ಯಕ್ತಿ ಬೇಡಿದಂಥ ಆಸೆ ಇಚ್ಛೆಗಳು ಸಂಪೂರ್ಣವಾಗಿ ದೇವರಿಗೆ ಇಷ್ಟ ಆಗಿದೆ, ದೇವರು ಅದನ್ನು ಸಂಪೂರ್ಣವಾಗಿ ಒಪ್ಕೊಂಡಿದ್ದಾನೆ, ಯಾವ ತೊಂದರೆಯಾಗದೆ ಕಾರ್ಯಸಿದ್ಧಿಯಾಗುತ್ತದೆ ಎಂದು ಶಾಸ್ತ್ರಗಳು ತಿಳಿಸ್ತವೆ. ಅಂದರೆ ಒಬ್ಬ ವ್ಯಕ್ತಿ ದೀಪ ಬೆಳಗಿಸಿದಾಗ ಆ ದೀಪದ ಬತ್ತಿ ಸುಟ್ಟು ಪೂರ್ತಿಯಾಗಿ ಕರಕಲಾಗಿ ಹೋಯ್ತು ಅಂದರೆ ಯಾವುದೇ ರೀತಿ ಸಮಸ್ಯೆಗಳು ಇಲ್ಲ ಎಂಬ ಅರ್ಥ. ಅಂದರೆ ನಮ್ಮ ಇಚ್ಛೆಗಳು, ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ, ಕಾರ್ಯಸಿದ್ಧಿಯಾಗುತ್ತೆ ಎನ್ನುವುದರ ಸಂಕೇತ ಎಂದು ಶಾಸ್ತ್ರಗಳು ನಮಗೆ ತಿಳಿಸ್ತವೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆ ಅಂತಲೇ ಅರ್ಥ. ಒಬ್ಬ ವ್ಯಕ್ತಿ ದೀಪ ಬೆಳಗಿಸಿದಾಗ ಆ ದೀಪ ಮಧ್ಯದಲ್ಲಿ ಆರಿ ಹೋದರೆ ನೀವು ಏಕಾಗ್ರತೆಯಿಂದ ಕಷ್ಟಪಟ್ಟು ಕೆಲಸ ಮಾಡಬೇಕೆಂದು ಅರ್ಥ. ಹಾಗೆ ದೀಪ ಚೆನ್ನಾಗಿ ನೇರವಾಗಿ ಬೆಳಗಿದರೆ ಶ್ರೀಕೃಷ್ಣನ ಅನುಗ್ರಹ ನಿಮ್ಮ ಮೇಲೆ ಇದೆ ಎಂದು ಶೀಘ್ರದಲ್ಲಿ ಶುಭವಾರ್ತೆ ಕೇಳುತ್ತೀರೆಂದು ಅರ್ಥ. ಭಾರತೀಯ ಸನಾತನ ಧರ್ಮದಲ್ಲಿ ದೀಪಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ದೀಪಂ ಜ್ಯೋತಿ ಪರಬ್ರಹ್ಮ ಎಂಬ ಶಾಸ್ತ್ರ ವೇದಗಳಲ್ಲೇ ಮೊದಲು ವೇದವಾದ ಮೊದಲ ಒಂದು ವೇದವಾದ ಋಗ್ವೇದದಲ್ಲಿ ಮೊದಲ ಶ್ಲೋಕ ಅಗ್ನಿದೇವನ ಪ್ರಾಧಾನ್ಯತೆಯಿಂದ ಪ್ರಾರಂಭವಾಗುತ್ತದೆ. ಅದಕ್ಕೆ ಭಾರತೀಯ ಸನಾತನ ಧರ್ಮದಲ್ಲಿ ಪ್ರತಿ ಕಾರ್ಯಕ್ರಮದಲ್ಲಿಯೂ ದೀಪಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಇಂತಹ ದೀಪವನ್ನು ತ್ರಿಸಂಧ್ಯದಲ್ಲಿ ಬೆಳಗಿಸಬೇಕೆಂದು ಶಾಸ್ತ್ರ ತಿಳಿಯಪಡಿಸುತ್ತದೆ. ತ್ರಿಸಂಧ್ಯ ಎಂದರೆ ಸೂರ್ಯೋದಯದ ಸಮಯದಲ್ಲಿ ಬರುವಂತಹ ಸಮಯ. ಅಲ್ಲದೆ ಮಧ್ಯಾಹ್ನದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಈ ಮೂರು ಸಮಯ ಏನಿದೆ, ಈ ಸಮಯವನ್ನು ತ್ರಿಸಂಧ್ಯ ಸಮಯ ಅಂತಾರೆ. ಈ ಸಮಯದಲ್ಲಿ ದೀಪಾರಾಧನೆ ಮಾಡುವುದು ಅತ್ಯಂತ ಶುಭ ಎಂದು ನಮ್ಮ ಗ್ರಂಥಗಳು ತಿಳಿಸ್ತವೆ. ಸಾಯಂಕಾಲ ಸಮಯದಲ್ಲಿ ಬೆಳಗಿಸುವಂತಹ ದೀಪಾರಾಧನಾ ಬಹಳ ಪ್ರತ್ಯೇಕವಾದದ್ದು. ಸೂರ್ಯಾಸ್ತಕ್ಕೂ ಮುನ್ನವೇ ಮನೆಯನ್ನು ಶುಭ್ರಗೊಳಿಸಿಕೊಂಡು ಸಂಧ್ಯಾ ಸಮಯದಲ್ಲಿ ಮನೆಯಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ತುಳಸಿ ಕಟ್ಟೆಯ ಬಳಿ ದೀಪ ಬೆಳಗಿಸಿ ಲಕ್ಷ್ಮೀ ದೇವಿಯನ್ನು ಸ್ವಾಗತಿಸುವುದಕ್ಕೆ ಸಾಯಂಕಾಲ ದೀಪವನ್ನು ಬೆಳಗಿಸ್ತಾರೆ. ಲಕ್ಷ್ಮೀ ಸ್ಥಾನದಲ್ಲಿ ದೀಪವೂ ಕೂಡ ಒಂದು. ಅದಕ್ಕೆ ದೀಪವನ್ನು ಲಕ್ಷ್ಮೀ ಸ್ವರೂಪವಾಗಿ ಭಾವಿಸಿ ನಿತ್ಯ ಬೆಳಗಿಸ್ತಾರೆ. ಯಾವ ಮನೆಯಲ್ಲಿ ದೀಪ ಸಮೃದ್ಧಿಯಾಗಿ ಬೆಳಗುತ್ತದೆಯೋ ಆ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಪ್ರವೇಶಿಸುತ್ತಾರೆಂದು ಋಗ್ವೇದ ಹೇಳುತ್ತದೆ. ದೀಪ ಲಕ್ಷ್ಮಿ ಎಂದು ದೀಪವನ್ನು ಪೂಜಿಸ್ತಾರೆ. ಯಾವ ಮನೆಯಲ್ಲಿ ಯಾವಾಗಲೂ ದೀಪ ಬೆಳಗುತ್ತದೆಯೋ ಅವರೇ ನಿಜವಾದ ಐಶ್ವರ್ಯವಂತರು ಎಂದು ಪುರೋಹಿತರು ಹೇಳ್ತಾರೆ. ಅಲ್ಲದೆ ಮನೆಯಲ್ಲಿ ದೀಪ ಬೆಳಗಿಸುವುದರಿಂದ ವಿಜ್ಞಾನದ ರೀತಿಯಲ್ಲೂ ಕೂಡ ಆಧ್ಯಾತ್ಮಿಕದ ರೀತಿಯಲ್ಲೂ ಕೂಡ ಸಿಗುವಂತಹ ಲಾಭ ಏನೆಂಬುದನ್ನು ಈಗ ತಿಳಿದುಕೊಳ್ಳೋಣ. ದೀಪವನ್ನು ಬೆಳಗಿಸುವುದರಿಂದ ವಾತಾವರಣದಲ್ಲಿ ಆಯಸ್ಕಾಂತ ಉತ್ಪಾದನೆಯಾಗತ್ತೆ. ಈ ರೀತಿ ಉತ್ಪಾದನೆಯಾಗುವುದರಿಂದ ವಿದ್ಯುತ್ ಆಯಸ್ಕಾಂತ ತರಂಗಗಳು ಕೆಲವು ಗಂಟೆಯವರೆಗೆ ಇರುತ್ತವೆ. ಫಲಿತಾಂಶವಾಗಿ ರಕ್ತ ಕಣಗಳು ಉತ್ತೇಜಿಸುತ್ತದೆ, ಉತ್ಪಾದನೆಯಾಗುತ್ತದೆ. ಹಸುವಿನ ತುಪ್ಪದಿಂದ ದೀಪ ಬೆಳಗಿಸಿದರೆ ಆ ಒಂದು ವಾತಾವರಣವನ್ನು ಮೆರಗುಗೊಳಿಸುತ್ತದೆ. ಅಂದರೆ ನಮ್ಮ ಸುತ್ತಲಿರುವ ವಾತಾವರಣವನ್ನು ಮೆರಗುಗೊಳಿಸುತ್ತದೆ, ಕಲ್ಮಶವನ್ನು ತಗ್ಗಿಸುತ್ತದೆ. ದೀಪವನ್ನು ಬೆಳಗಿಸುವುದಕ್ಕೆ ಶಾಸ್ತ್ರೀಯ ಕಾರಣ ಕೂಡ ಇದೆ. ನೀವು ನಿಮ್ಮ ಮನೆಯಲ್ಲಿ ಸ್ವಚ್ಛವಾದ ದೇಸಿ ತುಪ್ಪ ಅಥವಾ ಹಸುವಿನ ತುಪ್ಪ, ಈ ಎರಡರಿಂದ ಯಾವುದ್ರಲ್ಲಾದರೂ ಒಂದನ್ನು ತೆಗೆದುಕೊಂಡು ನೀವು ದೀಪ ಬೆಳಗಿಸಿದರೆ ಅದರ ಹೊಗೆ ಮನೆಯಲ್ಲಿರುವ ಪ್ರತಿಕೂಲ ಶಕ್ತಿಯನ್ನು ತೊಲಗಿಸುತ್ತದೆ. ಅಷ್ಟೇ ಅಲ್ಲದೆ ಅನುಕೂಲ ಶಕ್ತಿಯನ್ನು ನೀಡುತ್ತದೆ. ಅಂದರೆ ನೆಗೆಟಿವಿಟಿಯನ್ನು ತೊಲಗಿಸಿ ಪಾಸಿಟಿವಿಟಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿರುವಂಥ ಬ್ಯಾಕ್ಟೀರಿಯಾ ಕೂಡ ತೊಲಗಿಸುತ್ತದೆ. ಅಷ್ಟೇ ಅಲ್ಲದೆ ದೀಪ ಆರಿ ಹೋದ ನಂತರವೂ ಇದರ ಪ್ರಭಾವ ಮನೆಯಲ್ಲಿ ಇರುತ್ತದೆ.
ಪಂಚಭೂತಗಳಲ್ಲಿ ಪ್ರಧಾನವಾದದ್ದು ಅಗ್ನಿ. ಅಗ್ನಿ ಸಕಲ ಜೀವರಾಶಿಗಳಿಗೂ ಕಾಂತಿಯನ್ನು ನೀಡುತ್ತಾರೆ. ದೀಪದ ಮುಂದೆ ಕುಳಿತುಕೊಳ್ಳುವುದರಿಂದ ಅಗ್ನಿತ್ವ, ನೀರಿನ ಮುಂದೆ ಅಂದರೆ ನೀರಿನಿಂದ ಸ್ನಾನ ಮಾಡುವುದರಿಂದ ಜಲತತ್ವ, ನೆಲದ ಮೇಲೆ ಸ್ವಲ್ಪ ದೂರ ನಾವು ನಡೆಯುವುದರಿಂದ ಪೃಥ್ವಿ ತತ್ವ, ಒಳ್ಳೆಯ ಗಾಳಿ ಶ್ವಾಸಿಸುವುದರಿಂದ ವಾಯುತತ್ವ ಶುದ್ಧಿಯಾಗುತ್ತವೆ. ಇವೆಲ್ಲವೂ ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡುತ್ತವೆ. ಆದ್ದರಿಂದ ನಾವು ಆರೋಗ್ಯವಾಗಿ ಇರುತ್ತೇವೆ. ಅದಕ್ಕೆ ದೀಪ ಬೆಳಗಿಸುವುದು ಆಧ್ಯಾತ್ಮಿಕ ರೀತಿಯಲ್ಲಿ ಅಷ್ಟೊಂದು ಪ್ರಾಧಾನ್ಯತೆಯನ್ನು ಹೊಂದಿದೆ. ಯಾವ ಮನೆಯಲ್ಲಿ ಪ್ರತಿದಿನ ದೀಪ ಬೆಳಗುತ್ತೋ ಇರುತ್ತದೆಯೋ ಆ ಮನೆ ಪಾಸಿಟಿವ್ ಎನರ್ಜಿಯಲ್ಲಿ ತುಂಬಿರುತ್ತದೆ. ಇದರಿಂದ ಆ ಮನೆಯಲ್ಲಿ ಇರುವವರು ಪ್ರಶಾಂತವಾಗಿ ಆಯಾಗಿ ಜೀವಿಸ್ತಾರೆ ಎಂದು ನಮ್ಮ ಹಿಂದೂ ಗ್ರಂಥಗಳು ಹೇಳ್ತವೆ. ಹಾಗಾಗಿ ಸ್ನೇಹಿತರೆ, ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಹೋಯಿತು ಅಂತ ಯೋಚಿಸೋದು ಅಗತ್ಯ ಇಲ್ಲ. ಇದರಿಂದ ಎಲ್ಲವೂ ಕೂಡ ಶುಭವೇ ಜರುಗುತ್ತೆ. ಪ್ರತಿನಿತ್ಯ ದೀಪಾರಾಧನೆ ಮಾಡಿಕೊಂಡು ಮಹಾಲಕ್ಷ್ಮಿಯ ಒಂದು ಅನುಗ್ರಹವನ್ನು ಪಡೆದುಕೊಳ್ಳಿ, ಸಕಲಾಭಿವೃದ್ಧಿಯನ್ನು ಹೊಂದಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.